ಬೀದರ್ ತಾಲೂಕಿನ ಮನ್ನಳ್ಳಿ ಗ್ರಾಮದ ಬಸವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಯಿತು. ಆರೋಗ್ಯವೇ ಭಾಗ್ಯ ಎನ್ನುವ ಹಾಗೆ ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲವಾಗುವ ದಿಸೆಯಿಂದ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ನುರಿತ ವೈದ್ಯರನ್ನ ಹಳ್ಳಿಯತ್ತ ಮುಖ ಮಾಡುವಂತೆ ಮಾಡಿದ್ದಾರೆ. ಈಗಾಗಲೇ ಮೂರ್ನಾಲ್ಕು ಗ್ರಾಮಗಳಲ್ಲಿ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಿ ಯಶಸ್ವಿಯಾಗಿದ್ದು, ಮನ್ನಳ್ಳಿ ಗ್ರಾಮಸ್ಥರ ಹಿತದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಿ ಉಚಿತ ಚಿಕಿತ್ಸೆ ಜೊತೆಗೆ ಉಚಿತ ಔಷಧ ವಿತರಣೆ ಮಾಡಲಾಗಿದೆ. ಜನರಲ್ ಚೆಕಪ್, ಬಿಪಿ, ಶುಗರ್ ತಪಾಸಣೆ, ಹೃದಯ ಸಂಬಂಧಿ ಕಾಯಿಲೆ ತಪಾಸಣೆ ಜೊತೆಗೆ ಚಿಕಿತ್ಸೆ, ಮೂಳೆ ಸಮಸ್ಯೆಯ ತಪಾಸಣೆ ಜೊತೆಗೆ ಚಿಕಿತ್ಸೆ, ಕಣ್ಣಿನ ತಪಾಸಣೆ, ಚರ್ಮ ರೋಗ ತಪಾಸಣೆ, ದಂತ ತಪಾಸಣೆ, ಮಕ್ಕಳ ತಪಾಸಣೆ, ಹೀಗೆ ಆರೋಗ್ಯ ಸಂಬಂಧಿ ಎಲ್ಲಾ ಕಾಯಿಲೆಯ ತಪಾಸಣೆ ಹಮ್ಮಿಕೊಂಡಿದ್ದು, 400ಕ್ಕೂ ಅಧಿಕ ಜನ ಬಂದು ಆರೋಗ್ಯ ತಪಾಸಣೆ, ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಹಳ್ಳಿ ಜನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋಗಲು ಅಸಾಧ್ಯ. ಬಹಳಾನೇ ಗಂಭೀರ ಪರಿಸ್ಥಿತಿ ಅಂತ ಬಂದಾಗಲೂ ಆಸ್ಪತ್ರೆಗೆ ಎಂದು ಅಪಾಯಿಂಟ್ಮೆಂಟ್ಗಾಗಿ ಚೀಟಿ ಎನ್ನುವ ವೇದನೆ ಇದ್ದರೆ, ಇನ್ನೊಂದೆಡೆ ಹಳ್ಳಿಯಿಂದ ನಗರ ಪ್ರದೇಶಕ್ಕೆ ಹೋಗಿ ಆಸ್ಪತ್ರೆಯ ತಪಾಸಣೆ, ಚಿಕಿತ್ಸೆ ವೆಚ್ಚ ಭರಿಸುವುದು ಇನ್ನೊಂದೆಡೆ. ಹಾಗಾಗಿ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲ ಮಾಡುವ ದಿಸೆಯಿಂದ ರೋಟರಿ ಕ್ಲಬ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಸಹಭಾಗಿತ್ವದಲ್ಲಿ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಅವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸುರೇಶ ಚನ್ಶೆಟ್ಟಿ ಅವರು ಮಾತನಾಡಿ, ನಿಸ್ವಾರ್ಥ ಮನೋಭಾವದಿಂದ ಸೇವೆ ಮಾಡುವ ರೋಟರಿ ಕ್ಲಬ್ ಅವರ ಕಾರ್ಯ ಮೆಚ್ಚುವಂತಹದ್ದಾಗಿದೆ. ಮನ್ನಳ್ಳಿ ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರದ ಬಗ್ಗೆ ಮೂರ್ನಾಲ್ಕು ದಿವಸ ಮುಂಚಿತವಾಗಿ ಡಂಗೂರ ಬಾರಿಸುವ ಮೂಲಕ, ಆಶಾ ಅಂಗನವಾಡಿ ಕಾರ್ಯಕರ್ತೆಯರ ಮೂಲಕ, ಧ್ವನಿವರ್ಧಕ ಮೂಲಕ ಮಾಹಿತಿ ನೀಡಲಾಗಿದೆ. ಆರೋಗ್ಯ ತಪಾಸಣೆಗೆ ವ್ಯವಸ್ಥೆ ಕಲ್ಪಿಸಿದ ಬಸವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪನ್ನಾಳೆ ಹಾಗೂ ತಂಡದವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಇದೇ ವೇಳೆ ಡಾಕ್ಟರ್ ನಿತಿನ್ ಗುದ್ಗೆ ಅವರು ಹಾಗೂ ಇನ್ನಿತರೆ ವೈದ್ಯರು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಕೀಲು ಮತ್ತು ಮೂಳೆ ತಜ್ಞರಾದ ಡಾಕ್ಟರ್ ರಾಜಶೇಖರ್ ಪಾಟೀಲ್ ಸೇಡಂಕರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚರ್ಮ ರೋಗ ತಜ್ಞರಾದ ಡಾಕ್ಟರ್ ಸುಪ್ರಿಯಾ ಕೋಡ್ಗೆ ಪಾಟೀಲ್, ಹೆರಿಗೆ ಮತ್ತು ಪ್ರಸೂತಿ ತಜ್ಞರಾದ ಡಾಕ್ಟರ್ ವಿನಾಯಕ್ ಜಾಂತೆ, ಚರ್ಮರೋಗ ತಜ್ಞರಾದ ಡಾಕ್ಟರ್ ಪರಮೇಶ್ವರ್ ಬಿರಾದರ್, ದಂತ ವೈದ್ಯರಾದ ಡಾಕ್ಟರ್ ಸಿದ್ದನಗೌಡ, ಮಕ್ಕಳ ತಜ್ಞರಾದ ಡಾಕ್ಟರ್ ಬಾಲಾಜಿ, ಮಕ್ಕಳ ತಜ್ಞರಾದ ಡಾಕ್ಟರ್ ಅಕ್ಷಯ್, ದಂತ ವೈದ್ಯರಾದ ಡಾಕ್ಟರ್ ಸಾಯಿ ಕಿರಣ್, ಮಾಜಿ ಅಧ್ಯಕ್ಷರು ಎಪಿಎಂಸಿಯ ಅನಿಲ್ ಕುಮಾರ್ ಪನ್ನಾಳೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಾಶಿಬಾಯಿ ಬಕ್ಕಪ್ಪ, ಮುಸ್ಲಿಂ ಕಮಿಟಿ ಅಧ್ಯಕ್ಷರಾದ ಮಹಮ್ಮದ್ ಹಮೀದ್, ಮನ್ನಾಳಿ ಪಿಎಸ್ಐ ನಂದಿನಿ, ಡಾಕ್ಟರ್ ರೋಹಿತ್ ಮೇಗೂರಿ ಆಸ್ಪತ್ರೆ, ಬಸವರಾಜ್ ನಂದಗಾಂವ್ ಲಿಂಗಾಯತ ಸಮಾಜದ ಮುಖಂಡರು ಡಾಕ್ಟರ್ ಶಿವಕುಮಾರ ಪಾಟೀಲ್, ಡಾಕ್ಟರ್ ಪ್ರಶಾಂತ್ ಪಾಟೀಲ್, ಹೌಶೆಟ್ಟಿ ಪಾಟೀಲ್, ಕೃಪಾ ಸಿಂಧು, ರವಿ ಮೂಲಿಗೆ ಸೇರಿದಂತೆ ರೋಟರಿ ಕ್ಲಬ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಶಿಬಿರವನ್ನು ಇಲ್ಲಿ ಆಚರಿಸ್ತಾ ಇದ್ದೀವಿ ನಾವು. ಅದೇ ಪ್ರತಿ ತಿಂಗಳ ಒಂದು ಮಾಡ್ತಾ ಇದ್ದೀವಿ ನಾವು ರೋಟರಿ ಕ್ಲಬ್ಬಿಂದ. ನಮ್ಗೆಲ್ಲರಿಗೂ ಗೊತ್ತು, ರೋಟರಿ ಕ್ಲಬ್ ಒಂದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್. 52 ವರ್ಷದಿಂದ ಬೀದರಲ್ಲಿ ನಾನಾ ಕಾರ್ಯಗಳನ್ನು ಇದು ಮಾಡ್ತಾ ಇರ್ತದ. ಅದ್ರಾಗ ಮುಖ್ಯವಾಗಿ ನಮ್ಮ ಹೆಲ್ತ್ ರಿಲೇಟೆಡ್ ಅಂದ್ರೆ ಮೆಗಾ ಹೆಲ್ತ್ ಕ್ಯಾಂಪು, ಆಮೇಲೆ ಪುಸ್ತಕಗಳನ್ನು ಕೊಡೋದು ಮತ್ತು ಅಂಗವಿಕಲರಿಗೆ ಸೈಕಲ್ ಕೊಡೋದು, ಇಂಥ ನಾನಾ ಕಾರ್ಯಗಳನ್ನು ಮಾಡುತ್ತಾ. ಸೊ ಇವತ್ತೊಂದು ಮೆಗಾ ಕ್ಯಾಂಪ್, ಲಾಸ್ಟ್ ಟೈಮ್ ನಾವು ಸಂದರ್ಗಿದಾಗ ಒಂದು ಮೆಗಾ ಕ್ಯಾಂಪ್ ಮಾಡಿದ್ವಿ. ಅಲ್ಲೂ 300-400 ಜನ ಅದರದೊಂದು ಫಲಾನುಭವಿಗಳಿದ್ರು. ಇವತ್ತು ಇಲ್ಲಿ ಮನ್ನಳ್ಳಿ ತಂಡ ಒಂದು ಗ್ರಾಮ ಪಂಚಾಯತ್ನಾಗ ಸೇರ್ಬೇಕಂತಂದ್ರೆ ಬಹಳ ದೊಡ್ಡ ಒಂದು ಇದು. ಅಂದ್ರೆ ಒಂದೊಂದು ಡಾಕ್ಟ್ರಿಗೆ ನಮ್ಮ ಸಿದ್ಧಲಿಂಗ ಮಠಪತಿ ಅವರು ಅವ್ರಿಗೆ ಅವ್ರ ಕಡೆ ತೋರ್ಸ್ಲಿಕ್ಕೆ ಒಂದೆರಡು ತಾಸು ವೇಟ್ ಮಾಡ್ತಾರೆ ಜನ. ಸೊ ನಿಮ್ಮ ಗ್ರಾಮ ಬಂದು ಸೇವೆಯನ್ನು ಸಲ್ಲಿಸ್ತಾರೆ. ಇದೊಂದು ಒಳ್ಳೆ ಸಂದೇಶ. ಅಂದ್ರೆ ಡಾಕ್ಟರ್ಸಿಗೆ ಮತ್ತು ನಮ್ಮ ಹಳ್ಳಿ ಜನರಿಗೆ ಒಂದು ಸಂಪರ್ಕ ಹೊಂದಲಿ ಅಂತ ಹೇಳಿ ಒಂದು ರೋಟರಿ ಕ್ಲಬ್ಬಿಂದ ನಾವು ಇದನ್ನು ಮಾಡ್ತಾ ಇದ್ವಿ. ಸೊ ತಾವೆಲ್ಲರಿಗೆ ಸದುಪಯೋಗ ಮಾಡ್ಕೋಬೇಕು. ಅಂದ್ರೆ ನಾವು ಪಂಚಾಯತ್ ಯಾಕೆ ಸೆಲೆಕ್ಟ್ ಮಾಡ್ತೀವಿ ಅಂತಂದ್ರೆ, ಪಂಚಾಯತ್ ನಮ್ದು ಇಡೀ ನಮ್ಮ ಭಾರತ ದೇಶದ ಒಂದು ಬೇಸಿಕ್ ಯೂನಿಟ್. ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೆ ನಮ್ಮ ಒಂದು ವ್ಯವಸ್ಥೆ ಇದೆ. ಪಂಚಾಯತ್ ಯಾಕೆ ಮುಖ್ಯ ಅಂತಂದ್ರೆ ಇಲ್ಲಿಂದನೇ ನಮ್ದು ಸ್ಟಾರ್ಟ್ ಆಗುತ್ತೆ ಎಲ್ಲ ಪಂಚಾಯತ್ ಅಂದ್ರೆ. ಅಂದ್ರೆ ಎಲ್ಲ ಏನೇ ಪ್ರೋಗ್ರಾಮ್ ಆಗಲಿ ಇಲ್ಲಿಂದ ನಮ್ಮ ಫೌಂಡೇಶನ್ ಸರಿಯಾಗಿದ್ರೇನೆ ನಮ್ದೊಂದು ಡೆಮೋಕ್ರಸಿ, ಇದು ನಮ್ಮ ಪ್ರಜಾಪ್ರಭುತ್ವ ಒಂದು ಸ್ಟ್ರಾಂಗ್ ಇರುತ್ತೆ ಅಂತ ಹೇಳಿ ಒಂದು ಪಂಚಾಯತಿಗೆ ಮಾಡಬೇಕು. ಇದಕ್ಕಿಂತ ಮುಂಚೆನೂ ಮಾಡಿದ್ವಿ. ಅಲಾವುದ್ದೀನ್ ಇದ್ರು, ಪಂಚಾಯತ್ ಪ್ರೆಸಿಡೆಂಟ್ ಇದ್ರು ಅವಾಗ, ಈಗ ಅಕ್ಕೋರ್ ಅದಾರ. ಸೊ ತಾವು ಸ್ವಲ್ಪ ಸ್ವಲ್ಪ ಪ್ರೋತ್ಸಾಹ ಕೊಡ್ಬೇಕ್ರಿ ಇದಕ್ಕೆ, ಎವ್ರಿ ಮಂತ್ ಆಗಲಿ. ಆಮೇಲೆ ಇದ್ರ ಮೇನ್ ಉದ್ದೇಶ ಏನಂತಂದ್ರೆ, ತಮ್ಗೆ ಎಲ್ಲರಿಗಂತೂ ಟ್ರೀಟ್ಮೆಂಟ್ ಕೊಟ್ಟೆ ಕೊಡ್ತೀವಿ ನಾವು, ಇದಂತೂ ಇದ್ದೇ ಇರ್ತದೆ. ಮತ್ತು ಇದ್ರಲ್ಲಿಂದ ತಾವೊಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇದು ಹೆಲ್ತ್ ಬಗ್ಗೆ. ನಾವು ಯಾವ ಮೇನ್ ನಮ್ದು ಉದ್ದೇಶ ಮಾಡೋದೇನಂತಂದ್ರೆ, ಇಲ್ಲಿ ಹಳ್ಳಿದಾಗ ಜಾಸ್ತಿ ಮೂಢನಂಬಿಕೆಗಳಿದಾವೆ. ಅಂದ್ರೆ ಅದು ನಂಬಾರ್ದು. ಅಂದ್ರೆ ಒಂದೇನು ಎಲ್ಲಿ ಕೈಕಾಲು ಮುರಿದ್ರೆ ಹೋಗಿ ಮಾಲಿಶ್ ಮಾಡ್ಕೊಳ್ಳೋದು ಅಂತ ಎಲ್ಲ ವ್ಯವಸ್ಥೆ ಇರ್ತದೆ ಇಲ್ಲಿ. ಅವೆಲ್ಲ ಅವಾಗ ಹಿಂದಿನ ಕಾಲದಾಗ ಡಾಕ್ಟರ್ ಸಿಗ್ತಾ ಇರಲಿಲ್ಲ. ಒಂದೇ ಇಡೀ ಡಿಸ್ಟಿಕ್ಕಿಗೆ ಒಬ್ಬರೇ ಆರ್ಥೋಪೆಡಿಕ್ಸ್ ಡಾಕ್ಟರ್ ಇರ್ತಿದ್ರು. ಸೊ ಅವಾಗ ಡಾಕ್ಟರ್ ಸಿಗಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಹೋಗಿ ಒರ್ಸ್ಕೊಂಡು ಬರ್ತಿದ್ರು. ಸೊ ಈಗೇನು ಸಿಕ್ಕಾಪಟ್ಟೆ ಡಾಕ್ಟರ್ಸ್ ಸಿಗ್ತಾ ಇದ್ದಾರೆ ನಿಮ್ಗೆ, ನಿಮ್ಮ ಹಳ್ಳಿ ಹಳ್ಳಿಗೂ ಡಾಕ್ಟರ್ಸ್ ಆಗ್ಯಾರ. ಸೊ ತಾವು ಸೈನ್ಸ್ ಮೇಲೆ ಜಾಸ್ತಿ ಭರವಸೆ ಇಡಬೇಕು. ಅಂದ್ರೆ ಅವಾಗ ಗಿಡಮೂಲಿಕೆಗಳು ಒರಿಜಿನಲ್ ಇದ್ದು, ಜನಗಳದು ನಿಯತ್ನು ಸಾಫ್ ಇತ್ತು. ಈಗ ಅದು ಗಿಡಮೂಲಿಕೆಗಳು ಪೊಲ್ಯೂಟೆಡ್ ಆಗ್ಯದ್ರಿ, ಎಲ್ಲ ಕೆಮಿಕಲ್ ಹಾಕಿ ಅದನ್ನು ಹೋಗ್ಯದ. ಈಗ ಅವಾಗ ಒಂದು ಅರ್ಧ ಮಂದಿ ಸರಿ ಆಗ್ತಿದ್ರು, ಕೈ ಕಾಲು ಮುರಿದ್ರು ಗಿಡಮೂಲಿಕೆ ಕೊಟ್ಟು ಅದಕ್ಕೊಂದು ಮಾಲಿಶ್ ಮಾಡಿದ್ರೆ ಆ ಮಾಲಿಶ್ ಮಾಡೋ ನಿಯತ್ನು ಸಾಫ್ ಇರ್ತಿತ್ತು ಅವು. ಅದು ಏನೇ ಇದು ಇಲ್ಲದೆ ಮಾಡ್ತಿದ್ದವನು, ಅಂದ್ರೆ ಅವ್ನಿಗೆ ಏನು ರಿಟರ್ನ್ಸ್ ಅಂದ್ರೆ ಏನು ಬೇಕಾಗಿಲ್ಲ ಅಂತ ಮಾಡ್ತಿದ್ದವ್. ಸೊ ಈಗೆಲ್ಲ ಕಮರ್ಷಿಯಲೈಸೇಷನ್ ಆಗಿದೆ. ಸೊ ಸೈನ್ಸಿಗೆ ಜಾಸ್ತಿ ಮಹತ್ವ ಕೊಡ್ಬೇಕು ತಾವೆಲ್ಲ. ಈಗ ಸಾಕಷ್ಟು
ನೊಣ ಓಡಿಸಲು ಓಡೋದಕ್ಕಿಂತ ಮನೆಯನ್ನ ಸ್ವಚ್ಛವಾಗಿಡೋದು ಲೇಸಯ್ಯ. ಅಂಗಳ ತುಂಬ ಕೆಸರು ಕೆರೆಯೇ, ಕೈಗೋಲು ಹಿಡಿದಕ್ಕಿಂತ ಕೆಸರು ಬೀಳದಂತೆ ಎಸಗೋದೇ ಲೇಸಯ್ಯ. ಸಮಾಜ ಹದಗೆಡುವವರೆಗೆ ಸುಮ್ಮನಿದ್ದು ಆಮೇಲೆ ಹಾಳಾಯಿತು ಹಾಳಾಯಿತು ಅಂತ ಕಿರುಚೋದಕ್ಕಿಂತ ಸಮಾಜವನ್ನ ಸದಾ ಸರಿಪಡಿಸಲು ಶ್ರೇಯಸ್ಕರವಂತಾರೆ. ಜೊತೆಗೆ ನಮ್ಮ ಆರೋಗ್ಯ ಹಾಳಾಗೋವರೆಗೆ ಸುಮ್ಮನಿದ್ದು ಆಮೇಲೆ ಹಾಳಾಯಿತು ಹಾಳಾಯಿತು ಅನ್ನೋಕ್ಕಿಂತಲೂ ಆರೋಗ್ಯದ ಬಗ್ಗೆ ಸಂಪೂರ್ಣ ಕಾಳಜಿಯನ್ನು ವಹಿಸಿಕೊಂಡು ಜಾಗೃತರಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿರುವಂತೆ ಡಾಕ್ಟರ್ ರಾಜಶೇಖರ್ ಸೇಡಂಕರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ನಮ್ಮ ಬೀದರಿನ ಬಹಳಷ್ಟು ಪ್ರಸಿದ್ಧವಾದ ಆಸ್ಪತ್ರೆಗಳಲ್ಲಿ ಒಂದಾಗಿರುವಂತಹ ನಮ್ಮ ಯಶೋಸಾಯಿ ಆಸ್ಪತ್ರೆಯ ನಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಸಿದ್ಧಲಿಂಗೇಶ್ವರ
ಡಾಕ್ಟರ್ ಸೋಮಶೇಖರ್ ಪಾಟೀಲ್ ಆ್ಯಂಡ್ ಸುರೇಶ್ ಚಟ್ನಾಳಿ ಅವರು ಇಬ್ಬರು ಕೂಡ ನಂಗೆ ಫೋನ್ ಮಾಡಿದ್ರು ಮೊನ್ನೆ. ಎನಿ ಕಂಡೀಷನ್ ನೀವು ಬರ್ಬೇಕು ಸರ್, ಹೆಂಗಾರ ಮಾಡಿ ಬರ್ತೀನಿ ಅಂತ ಅಂದಿದ್ದೆ ಪಕ್ಕ. ನಂಗೆ ಗ್ಯಾರಂಟಿ ಇರಲಿಲ್ಲ ಬರೋಕ್ಕಾಗ್ತದಿಲ್ಲ ಬರೋಕ್ಕಾಗ್ತದಿಲ್ಲ. ಹುಡುಗರಿಗೆ ಹೇಳಿದ್ದೆ ಎಲ್ಲ ಕ್ಯಾನ್ಸಲ್ ಮಾಡಿ ಮಂಡೇ ಸಂಡೇ ಹೋಗೇಬೇಕು, ಸಂಡೇ ಹೋಗೇಬೇಕು ಅಂತೇಳಿ. ಎಲ್ಲರಿಗೂ ಅನ್ಸ್ತದೆ ರೋಟ್ರಿ ಅವ್ರು ಇಷ್ಟು ಯಾಕೆ ಮಾಡತ್ತಾರ, ಅವ್ರಿಗೆ ಏನು ರೊಕ್ಕ ಸಿಗ್ತದೆ ಹಂಗೆ ಸಿಗ್ತದೆ. ಇವರೆಲ್ಲರೂ ಇಷ್ಟು ಬ್ಯುಸಿ ಅದಾರ, ಎಲ್ಲ ಕೆಲಸ ಬಿಟ್ಕೊಟ್ಟು ಸೇವೆ ಏನು ಮಾಡತ್ತಾರ, ಭಾಳ ದೊಡ್ಡ ಸೇವೆ ಇದು, ಸೆಲ್ಫ್ಲೆಸ್ ಸರ್ವಿಸ್ ರೋಟ್ರಿ ಅವರು. ನಮ್ಗೆ ಎಲ್ಲರಿಗೂ ಅನ್ಸುತ್ತೆ ಮೊದಲೆಲ್ಲ ಬೇರೆ ಕಡೆ ನನಗೂ ಅನ್ಸುತ್ತೆ ರೋಟ್ರಿ ಅವ್ರಿಗೆ ಏನು ಫಾಯ್ದಾ, ಇಷ್ಟು ಯಾಕೆ ಮಾಡತ್ತಾರ, ಅಷ್ಟು ಯಾಕೆ ಮಾಡತ್ತಾರ, ಅದೆಲ್ಲ ಯಾಕೆ ಮಾಡತ್ತಾರ. ಬಟ್ ಇದ್ರಾಗ ಯಾರು ಏನು ಸೆಲ್ಫ್ಲೆಸ್ ಏನು ಫಾಯ್ದಾ ಇರಲ್ಲ ಯಾರಿಗೂ. ಒಂದು ಸಮಾಜ ಸೇವೆ, ಅತಿ ದೊಡ್ಡ ಸಮಾಜ ಸೇವೆ ರೋಟರಿ ಸರ್ವಿಸ್. ಯಾಕೆ ಭಾಳಷ್ಟು ಅದಾವ, ಬಟ್ ಇದೊಂದು ಸಂಸ್ಥೆ ನಂಗೆ ಚೆನ್ನಾಗಿ ಗೊತ್ತದ. ನಾನು ಅದೇನು ಮೆಂಬರ್, ನ್ಯೂ ಸೆಂಚುರಿ ಕ್ಲಬ್ನಾಗ ಹಾಕಿದ್ದಾರೆ sir. Okay, thank you for ನಂಗೆ ಕರೆದಿದ್ದಕ್ಕೆ, ನೀವು ಒಂದು ಅವಕಾಶ ಕೊಟ್ಟಾರೆ ಇಲ್ಲಿ ಬಂದೆಲ್ಲ ಜನರಿಗೆ ಸರ್ವಿಸ್, ಫ್ರೀ ಸರ್ವಿಸ್ ಕೊಡೋಕ್ಕೆ. Thanks sir ನಂಗೆ ಕರೆದಿದ್ದಕ್ಕೆ. ರಾಜಶೇಖರ್ ಸೇಡಂಕರ್ ಸರ್ ಇಷ್ಟೊಂದು ಮಾತಾಡಿದ್ರು, ಅವ್ರ ಮುಂದೆ ನಾವು ಭಾಳ ಸಣ್ಣರಾಗ್ತೇವೆ ಸೇಡಂಕರ್ ಸರ್ ಮುಂದೆ. ಅವ್ರು ಒಂದು ಹೇಳಿದ್ರು ಹೆಲ್ತ್ ಸರ್ವಿಸ್ ನನಗೆ ಹೆಲ್ತ್ ಇನ್ಸೂರೆನ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ಇಲ್ಲಿ ಇಷ್ಟೊಂದು ಜನ ಬಂದಿರಿ, ಎಲ್ಲರ ಹತ್ರ ನಿಮ್ಮ ಗಾಡಿ ಇರ್ಬೇಕು, ಎಲ್ಲ ಗಾಡಿ ಇನ್ಶೂರ್ಡ್ ಅದಾವ. ಇದ್ರ 90% ಜನ ನಿಮ್ ಓನ್ ಹೆಲ್ತ್ ಇನ್ಸೂರೆನ್ಸ್ ಇರಲ್ಲ, ಗೌರ್ಮೆಂಟ್ ಫ್ರೀ ಮಾಡತ್ತದ. BPL card, BPL ಗಾಡಿ ಎಷ್ಟೋ ಜನ ಹತ್ರ ಇರಲ್ಲ ಸರ್, ನನ್ನ ಹತ್ರ ಬರ್ತಾರೆ, ಇರಲ್ಲ, ಕಾರ್ಡ್ ಇರಲ್ಲ. ಅವ್ರಿಗೇನೋ ಇದು ಬ್ಯಾನಿ ಅದಪ್ಪ, ಇದು ಆಪರೇಷನ್ ಮಾಡ್ಬೇಕಂದ್ರೆ ಅವಾಗ ಹೋಗಿ ಕಾರ್ಡ್ ಮಾಡಿಸ್ಕೊಂಡು ಬರತನ ಎಲ್ಲ ಭಾಳ ಲೇಟ್ ಆಗಿರ್ತದೆ. ಸೊ ಹೆಲ್ತ್ ಇನ್ಸೂರೆನ್ಸ್ ನಿಮ್ಗೆ ಏನು ಗಾಡಿ ಅದಾವ ಮಾಡಿದ್ರಿ ವರ್ಷ ವರ್ಷ, ನಿಮ್ಮ ಪರ್ಸನಲ್ ಹೆಲ್ತ್ ಇನ್ಸೂರೆನ್ಸ್ ಭಾಳ ಇಂಪಾರ್ಟೆಂಟ್. ಇಷ್ಟೊತ್ತನ ಸರ್ ಎಷ್ಟೊಂದು ಹೇಳಿದಾರೆ, ಭಾಳ ಅವ್ರಿಗಿನ್ನ ಜಾಸ್ತಿ ನಾನು ಮಾತಾಡಲ್ಲ. ನನಗೆ ಇಲ್ಲಿ ಕರೆದಿದ್ದಕ್ಕೆ ಧನ್ಯವಾದ sir. Thank you once again. ನಮಸ್ಕಾರ.
ಅನ್ಕೊಂಡಿದ್ರು ನಮ್ಮ ಮಾತ್ರ ಅವ್ರು ಕಸ್ಕೊಂಡ್ಬಿಟ್ರು, ಇಷ್ಟೆಲ್ಲ ಮಾಡ್ತಾರೆ ಅಂದ್ರೆ ರೋಟರಿದಲ್ಲಿ ಬಹಳಷ್ಟು ದುಡ್ಡು ಬರ್ತದಂತೆ. ರೋಟರಿ ಸಂಸ್ಥೆಗೆ ಯಾವುದೇ ದುಡ್ಡು ಬರಲ್ಲ, ನಾವೇ ದುಡ್ಡನ್ನು ಹಾಕಿ ಸಾರ್ವಜನಿಕವಾಗಿ ಅದು ಆರೋಗ್ಯ ಇರ್ಬೋದು, ಮಹಿಳಾ ಸಬಲೀಕರಣ ಇರ್ಬೋದು, ಅನೇಕ ಶಾಲೆಗಳನ್ನ ದತ್ತು ತೆಗೆದುಕೊಂಡಿರ್ಬೋದು, ಹೀಗೆ ಹತ್ತಾರು ಕಾರ್ಯಕ್ರಮವನ್ನು ಮಾಡ್ತಾ ರೋಟರಿ ಸಂಸ್ಥೆ ಈ ಕೆಲಸಗಳನ್ನ ಮಾಡ್ತಾ ಇದೆ. ಹೀಗಾಗಿ ನಮ್ಮ ಸಂಸ್ಥೆ ಬಗ್ಗೆ ಮೆಚ್ಚುಗೆ ಬಂಧುಗಳೇ, ಬಹಳ ಪ್ರಮುಖವಾಗಿ ನಮ್ಮ ಹೃದಯಕ್ಕೆ ಸಂಬಂಧಪಟ್ಟಂತ ನಮ್ಮ ತಜ್ಞ.
ಚಿಕ್ಕ ವಯಸ್ಸಲ್ಲಿ ಯಾಕೆ ಆಗ್ತದೆ? ಸೊ ಸಿದ್ಲಿಂಗ್ ಮಠಪತಿ ಸರ್ ಹೇಳಿದ್ರು, ರೋಟ್ರಿದೇನು ಯಾರಿಗೇನು ನಾವು ಏನಿಲ್ಲ ಅಂತ ಏನು ಅಪೇಕ್ಷೆ ಇಲ್ಲ ಇಟ್ಕೊಂಡು ಎಲ್ಲರೂ ಸೇವೆ ಮಾಡ್ತಾರೆ. ಬಟ್ ಮೋಸ್ಟ್ ಕಾಮನ್ ಈಗ ಅಟ್ಯಾಕ್ಸ್ ಯಾಕೆ ಆಗ್ತಾ ಇದೆ ಅಂತಂದರೆ ಚಿಂತೆ, ಟೆನ್ಷನ್, ಸ್ಟ್ರೆಸ್. ಭಾಳ ಜನರಿಗೆ ನೋಡ್ತೀವಿ, ಏನೂ ಹ್ಯಾಬಿಟ್ಸ್ ಇರಲ್ಲ, ಡ್ರಿಂಕ್ಸ್ ಇರಲ್ಲ, ಸ್ಮೋಕ್ ಇರಲ್ಲ, BP ಇರಲ್ಲ, ಶುಗರ್ ಇರಲ್ಲ. ಚಿಕ್ಕ ಚಿಕ್ಕ ವಯಸ್ಸು ಜನರಿಗೆಲ್ಲ ಅಟ್ಯಾಕ್ ಆಗ್ತಾ ಇದೆ. ಯಾಕಂದರೆ ಟೆನ್ಷನ್. ಸೊ ಏನಂದ್ರೆ ಟೆನ್ಷನ್ ಭಾಳ, ಒತ್ತಡ ಭಾಳ ಇದೆ, ಎಲ್ರಿಗೂ ಒತ್ತಡ ಇದೆ. ಚಿಕ್ಕ ಹುಡುಗರಿಂದ ದೊಡ್ಡವ್ರ ತನಕ. ಚಿಕ್ಕ ಮಕ್ಕಳಿಗೆ ಕ್ಲಾಸ್ನಾಗ ಫಸ್ಟ್ ಬರೋ ಟೆನ್ಷನ್ ಇದೆ, ಫಸ್ಟ್ ಬಂದ ಒಳ್ಳೆ ಜಾಬ್ ಸಿಗೋ ಟೆನ್ಷನ್ ಇದೆ, ಒಳ್ಳೆ ಮನೆತನ ಸಿಗೋ ಟೆನ್ಷನ್ ಇದೆ, ಆಮೇಲೆ ಮೊಮ್ಮಕ್ಕಳ ಟೆನ್ಷನ್ ಇದೆ, ಮೊಮ್ಮಕ್ಕಳಿಗೆ ದೊಡ್ಡ ಟೆನ್ಷನ್ ಇದೆ. ಸೊ ಇದು ಟೆನ್ಷನ್ ನೆವರ್ ಎಂಡಿಂಗ್ ಇದೆ. ಸೊ ರೋಟ್ರಿನಾಗ ನಾವು ಪದೇ ಪದೇ ಯಾಕೆ ಬರ್ತೀವಿ ಅಂದರೆ ಇಲ್ಲಿ ಬಂದ ತಕ್ಷಣ ನಾವು ಸ್ಟ್ರೆಸ್ ಫ್ರೀ ರಿಲೀಫ್ ಆಗ್ತೀವಿ. ಸೊ ಇದು ನಮ್ಮದು ಒಂದು ಒಳಗಡೆ ನಮ್ದು ಒಂದು ಇದು ಇದೆ.
ನಾವು ಈಗ ಎಲ್ಲರೂ ಡಾಕ್ಟರ್ಸ್ ಎಲ್ಲ ಇಷ್ಟೆಲ್ಲ ಭೇಟಿ ಆಗ್ತೀವಿ. ಹಾರ್ಡ್ಲಿ ಎನಿ ಒಕೇಶನ್ ಇರುತ್ತೆ. ನಾವು ಇಷ್ಟು 3 ಇಯರ್ಸ್ನಾಗ ಎಲ್ಲೂ ಯಾವ ಇಷ್ಟು ಜನ ಎಲ್ಲ ಒಂದೇ ಸ್ಟೇಜ್ ಮೇಲೆ ಭೇಟಿ ಆಗೋದು. So thank you for that also. So ನಾವು ರೋಟ್ರಿನಲ್ಲಿ ಏನಂದ್ರೆ ಮೇನ್ ಸ್ಟ್ರೆಸ್ ರಿಲೀಫ್ ಆಗ್ತದೆ ಎಲ್ಲರಿಗೆ. ಸೊ ಎಲ್ಲರಿಗೆ ಸೇವೆ ಮಾಡಿ, ಎಲ್ಲರಿಗೆ ಪೇಷಂಟ್ಸಿಗೆ ನೋಡಿ ನೋಡಿ. ಸೊ ನಾವೊಂದು ನಿಮ್ಗೇನು ಹೇಳ್ತೀನಿ ಅಂದರೆ, ಟೆನ್ಷನ್ ಆದಷ್ಟು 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 ಸ್ಟ್ರೆಸ್ ಮಾಡ್ಕೊಂಬೋದು ಕಮ್ಮಿ ಮಾಡಬೇಕು ಮತ್ತು ಮೊಬೈಲ್ ಸೇವನೆ ಸ್ವಲ್ಪ ಕಮ್ಮಿ ಮಾಡಬೇಕು. ಸೊ ಮೊಬೈಲ್ ಯೂಸೇಜ್ ತುಂಬ ಜಾಸ್ತಿ ಆಗ್ತಾಯಿದೆ. ಸೊ ಈಗ ರೀಸೆಂಟಾಗಿ ಒಂದು ಸ್ಟಡಿನೂ ಬರ್ತಾ ಇದೆ, mobile use more than 4 hours per day. So 4 ತಾಸ್ಗಿಂತ ಜಾಸ್ತಿ ಫೋನ್ ಯೂಸ್ ಮಾಡೋದ್ರಿಂದ ಅಟ್ಯಾಕ್ಸ್ ಆಗ್ತಾ ಇದೆ. ಸರ್, ಮೊಬೈಲ್ ಯೂಸೇಜು ಅಟ್ಯಾಕಿಗೆ ಏನು ಕನೆಕ್ಷನ್ ಇದೆ ಅಂದರೆ, ಮೊಬೈಲ್ ಯೂಸ್ ಮಾಡಿ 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 ನಾವು ನಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಟೈಮ್ ಕೊಡೋದೇ ಮರ್ತು ಹೋಗ್ತಾ ಇದ್ದೀವಿ. ಕಂಟಿನ್ಯೂ ಮೊಬೈಲ್ ಮೇಲೆ time spend, reels, Facebook, WhatsApp, YouTube, Twitter, Instagram, so ಎಲ್ಲ ಕಂಟಿನ್ಯೂ ಮೊಬೈಲ್ ಯೂಸೇಜ್ ಮಾಡ್ತಾರಲಿಂದ ನಾಲ್ಕು ಜನರ ಜೊತೆ ಕೂಡೋದು, ಅವ್ರ ಸತೆ ಹೊರಗಡೆ ಹೋಗೋದು, ಟೈಮ್ ಸ್ಪೆಂಡ್ ಮಾಡೋದು ತುಂಬ ಕಡಿಮೆ ಆಗಿದೆ. ಸೊ ಆ್ಯಸ್ ಎಲ್ಲರೂ ಮುಂಚೆ ಹಿಡಿದು ಹೇಳ್ತಾರೆ, "Laughter is the best medicine." So ಏನು ನಾವು ನಗದೇ ಮರ್ತು ಹೋಗಿದ್ದೇವೆ ಅಂತ ಅನಿಸ್ತದೆ ಒಂದ್ಸಲ. ಸೊ ಎಲ್ರಿಗೆ ನಾನು ಒಂದೇ ಹೇಳ್ಕೊಂಬೋದು, ಮೊಬೈಲ್ ಯೂಸೇಜ್ ಕಡಿಮೆ ಮಾಡಿ, ಸ್ಟ್ರೆಸ್ ಕಡಿಮೆ ಮಾಡಿ, ಟೆನ್ಷನ್ ಕಡಿಮೆ ಮಾಡ್ಕೊಳ್ಳಿ. Be happy. Thank you.
ಈ ಒಂದು ರೋಟರಿ ಕ್ಲಬ್ನಿಂದ ಆರೋಗ್ಯ ಶಿಬಿರ ಅನುಭವ ಪಡೆದುಕೊಳ್ಳುವಂತಹ ಅಥವಾ ಶಿಬಿರಗಳಿಗೆ ಬಂದು ಸದುಪಯೋಗ ಪಡೆದುಕೊಳ್ಳಲು ಬಂದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲೆಲ್ಲ ನಾವು ಪೊಲೀಸರು ಮಾತಾಡುವಂಥದ್ದು ಏನೂ ಅವಶ್ಯಕತೆ ಇಲ್ಲ. ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಏನೆಲ್ಲ ನಾವು ನಮ್ಮ ಪಥ್ಯಾಹಾರ ಶೈಲಿ, ನಮ್ಮ ಜೀವನ ಶೈಲಿ ಹಾಗೂ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯವನ್ನು ನಾವು ಸಮತೋಲಿತವಾಗಿ ಕಾಪಾಡ್ಕೊಳ್ಬೇಕಾಗ್ತದೆ. ಎಲ್ಲರೂ ನಾವು ಬರೀ ಸ್ವಲ್ಪ ಮಾಡರ್ನ್ ಸ್ಟೈಲ್ ಲೈಫ್ ಬದುಕ್ತಾ ಇದ್ದೀವಿ. ನಮ್ಮ ಹಿಂದೆಲ್ಲ ನೂರ್ ನೂರು ವರ್ಷ ಬದುಕ್ತಾ ಇದ್ರು ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜ ಅಜ್ಜಿಗಳು. ಅವ್ರಿಗೆ ಯಾರಿಗೂ ಶುಗರು, BP ಎಲ್ಲ ಏನೂ ಇರಲಿಲ್ಲ. ಇವಾಗೆಲ್ಲ ಏನು ಮಾಡ್ತಿದ್ದೀವಿ ಅಂತಂದ್ರೆ, ನಾವು ಯಾವುದು ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಮಾಡಿದ್ದೀವಿ. ಅದಕ್ಕೋಸ್ಕರ ನಮ್ಮ ನಮ್ಮ ಕೆಲಸಗಳನ್ನ ನಾವು ನಾವೇ ಮಾಡ್ಕೋಬೇಕು, ಯಾರಿಗೂ ಅವಲಂಬಿತರಾಗದೆ ಇರಬಾರ್ದು. ಹಾಗೂ ಆದಷ್ಟು ನಾವು ಆರ್ಗ್ಯಾನಿಕ್ ಫುಡ್ಡನ್ನು ತಗೋಬೇಕು, ಫಿಸಿಕಲ್ ಆಕ್ಟಿವಿಟೀಸ್ನ ಮಾಡಬೇಕು. ಅದೇ ರೀತಿಯಾಗಿ ಇವತ್ತೆಲ್ಲ ಡಾಕ್ಟರ್ಸ್ ಬಂದಿದ್ದಾರೆ, ಅವರೆಲ್ಲ ಹೇಳ್ತಾರೆ, ಮತ್ತೆ ಎಲ್ಲ ಚೆಕಪ್ಸ್ ಎಲ್ಲ ನೀವು ಹೆಲ್ತ್ ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿರುವಂತಹ ಸೋಮನಾಥ್ ಪಾಟೀಲ್ ಅವ್ರಿಗೂ ಹಾಗೂ ಚನ್ಶೆಟ್ಟಿ ಅವರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ತೆ.
ರೋಟರಿ ಕ್ಲಬ್ ಬೀದರ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಜಂಟಿಯಾಗಿ ಬೀದರ್ ತಾಲೂಕಿನ ಮನ್ನಳ್ಳಿ ಗ್ರಾಮದಲ್ಲಿ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ನಮಗೆ ಸಹಾಯಹಸ್ತವಾಗಿ ಬೀದರ್ ನಗರದ ಪ್ರತಿಷ್ಠಿತ ಆಸ್ಪತ್ರೆಗಳಾದ SB Patil ದಂತ ಆಸ್ಪತ್ರೆ, ಆಮೇಲೆ ಮೇಗೂರ್ I care ಆಸ್ಪತ್ರೆ, ಗುದ್ಗೆ ಆಸ್ಪತ್ರೆ, ಆಮೇಲೆ ಕುಶಾಲ್ ಆಸ್ಪತ್ರೆ ಹಾಗೂ ಶಿಶು ರಕ್ಷಾ ಆಸ್ಪತ್ರೆಯ ಹಿರಿಯ ವೈದ್ಯರುಗಳು ಇವತ್ತು ಬಂದು ಈ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಪೇಷಂಟ್ಗಳನ್ನು ತಪಾಸಣೆ ಮಾಡಿ ಅವರಿಗೆ ಅವಶ್ಯಕತೆ ಇದ್ದಲ್ಲಿ ಶಸ್ತ್ರಚಿಕಿತ್ಸೆ ಮಾಡೋದು ಮೂಲಕ ಹಾಗೂ ಕನ್ನಡಕವನ್ನು ವಿತರಿಸುವುದು ಹಾಗೂ ಇನ್ನಿತರ ಸೇವೆಗಳನ್ನು ಸಲ್ಲಿಸುವುದಕ್ಕಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಶಿಬಿರದ ಲಾಭಾಂಶವನ್ನು ಪಡೆದುಕೊಳ್ಬೇಕಂತೇಳಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ನಾವು ಈ ಹಿಂದೆ ರೋಟರಿ ಕ್ಲಬ್ ವತಿಯಿಂದ ಮೊದಲು ಮಾಳೆಗಾಂವ್ ಗ್ರಾಮದಲ್ಲಿ ಹಾಗೂ ನಂತರ ಆಣದೂರು ಗ್ರಾಮದಲ್ಲಿ ಮತ್ತು ಇತ್ತೀಚೆಗೆ ಡಿಸೆಂಬರ್ 24ರಲ್ಲಿ ಸಂಗೊಳಗಿ ಗ್ರಾಮದಲ್ಲಿ ನಾವು ಇಂತಹದೇ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಅದರಲ್ಲಿ ಸುಮಾರು 700 ಜನ ಪೇಷಂಟ್ಗಳು ಬಂದು ತಮ್ಮ ಆರೋಗ್ಯದ ತಪಾಸಣೆಯನ್ನು ಮಾಡಿಕೊಂಡಿದ್ದರು. ಅದರಲ್ಲಿ ನಾವು ಸುಮಾರು 62 ಜನರಿಗೆ ನಾವು ಲಾಸ್ಟ್ ಟೈಮು ಕನ್ನಡಕವನ್ನು ವಿತರಿಸಿದ್ವಿ ನಮ್ಮ ರೋಟರಿ ಕ್ಲಬ್ ವತಿಯಿಂದ. ಇಲ್ಲಿಯೂ ಸಹ ಅದೇ ರೀತಿ ನಾವು ಒಂದು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಆಗಲಿ, ದಂತದ ಶಸ್ತ್ರಚಿಕಿತ್ಸೆ ಆಗಲಿ, ಇಂಪ್ಲ್ಯಾಂಟ್ ಮಾಡೋದಾಗಲಿ, ಕ್ಯಾಪ್ ಹಾಕೋದು, ಆಮೇಲೆ ಸ್ಕಿನ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ, ಆರ್ಥೋದ ಪ್ರಾಬ್ಲಮ್ ಇದ್ದರು ಅವ್ರಿಗೆ ವಾಕರ್ ಆಗಲಿ, ವಾಕಿಂಗ್ ಸ್ಟಿಕ್ ಕೊಡೋದಾಗಲಿ, ನೆಕ್ ಬೆಲ್ಟ್ ಆಗಲಿ, ಸರ್ವೈಕಲ್ ಪ್ರಾಬ್ಲಮ್ ಇದ್ದವರಿಗೂ ಇಂಥದ್ದೆಲ್ಲ ಉಚಿತವಾಗಿ ನಾವು ಕೊಡ್ತಾಯಿದ್ದೀವಿ. ಅದೇ ರೀತಿ ನಾವು ಇಲ್ಲಿ ಇವತ್ತು ರಕ್ತ ಪರೀಕ್ಷೆ ಹಾಗೂ ಇನ್ನಿತರ ಸೇವೆಗಳನ್ನು ಸಹ ಮಾಡ್ತಾಯಿದ್ದೀವಿ. ಅಲ್ಲದೆ ಔಷಧಿಗಳನ್ನು ನಾವು ಉಚಿತವಾಗಿ ವಿತರಿಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಗ್ರಾಮಸ್ಥರು ಇದರ ಲಾಭ ಪಡೆದುಕೊಳ್ಬೇಕಂತ ಹೇಳಿ ನಾನು ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್ ಮನವಿ ಮಾಡ್ತೀನಿ. Thank you.
ಇವತ್ತು ಬೀದರ್ ರೋಟರಿ ಕ್ಲಬ್ ವತಿಯಿಂದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮೊಟ್ಟ ಮೊದಲನೇದಾಗಿ ನಮ್ಮೂರು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀವಿ. ಮತ್ತು ಅವರು ಇಂಥ ವೈದ್ಯರು ಕರೆಸಿದ್ದಾರೆ, ಭಾಳ ದೊಡ್ಡ ದೊಡ್ಡ ವೈದ್ಯರು ಕರೆಸ್ಯಾರ, ಪ್ರತಿಷ್ಠಿತ ವೈದ್ಯರು ಕರೆಸ್ಯಾರ. ಅಲ್ಲಿ ಹೋಗಿ ಕುಂತ್ರೆ ಏನಪ್ಪ ಅಂದ್ರೆ 3-4 ತಾಸು ಏನಪ್ಪ ವೇಟಿಂಗ್ ಪೀರಿಯಡ್ದಾಗ ಇರ್ತೇವೆ. ಅಂಥ ವೈದ್ಯರು ಏನಪ್ಪ ಅಂದ್ರೆ ಇವತ್ತು ನಮ್ಮ ಬಡ ಹಳ್ಳಿಗೆ ಬಂದು ನಮ್ಮ ಜನಕ್ಕೆ ಏನಪ್ಪ ಅಂದ್ರೆ ಭಾಳ ಇದು ಆರೋಗ್ಯ ತಪಾಸಣೆ ಮತ್ತು ಇಲ್ಲೇ ಏನು ಬೇಕದು ಒಂದು ಮಂತ್ವರೆಗೆ ಏನಪ್ಪ ಅಂದ್ರೆ ಟ್ಯಾಬ್ಲೆಟು ಮತ್ತು ECG, EEG ಎಲ್ಲ ಏನಪ್ಪ ಅಂದ್ರೆ ಡೈರೆಕ್ಟಾಗಿ ಇಲ್ಲೇ ಮಾಡಿಕೊಡ್ಲತ್ತಾರ. ಹಾಗಾಗಿ ಏನಪ್ಪ ಅಂದ್ರೆ ಅದು ಮತ್ತೊಂದು ಸಲ ಎರಡನೇ ಸಲ ಏನಪ್ಪ ಅಂದ್ರೆ ಅವ್ರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಇದೇ ರೀತಿ ಈ ರೋಟರಿ ಕ್ಲಬ್ದವ್ರದ್ದು ಕೆಲಸ ಏನಪ್ಪ ಅಂದ್ರೆ ಹೀಗೆ ಪ್ರತಿ ಹಳ್ಳಿ ಹಳ್ಳಿಗೆ ಏನಪ್ಪ ಸಿಟಿದಾಗಂತೂ ಎಲ್ಲರೂ ದುಡ್ಡಿದ್ದವ್ರು ಇರ್ತಾರೆ, ಎಲ್ಲರೂ ಎಲ್ಲರೂ ತೋರಿಸ್ಕೋತಾರೆ. ಯಾಕಂದ್ರೆ ಹಳ್ಳಿಗಳಿಗೆ ಏನಪ್ಪ ಅಂದ್ರೆ ಯಾರು ಹೋಗಾರ ಇಲ್ಲಪ್ಪ ಏನು ಮಾಡ್ಯಾರಿ ಅಂತಾರೆ. ಹಾಗಾಗಿ ಪ್ರತಿ ಹಳ್ಳಿಗಳು ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿಗೆ ಆಯ್ಕೆ ಮಾಡ್ಕೊಂಡು ಅವ್ರೇನಪ್ಪ ಅಂದ್ರೆ ಬರುವಂಥ ದಿನಗಳಲ್ಲಿ ಹಳ್ಳಿಗೆ ಏನಪ್ಪ ಅಂದ್ರೆ ಸೇವಾ ಇನ್ನಿಷ್ಟು ಕೊಡಲಿ ಅಂದು ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದಗಳು. ನಾನು ಅನಿಲ್ ಕುಮಾರ್ ಪನಾಳೆ, ಲಿಂಗಾಯತ ಸಮಾಜ ಮನ್ನಾಳಿ ಅಧ್ಯಕ್ಷರು ಮತ್ತು ಬಸವ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಮತ್ತು ಬೀದರ್ ಮಾಜಿ APFC ಅಧ್ಯಕ್ಷರು.
ಇವತ್ತು ಶತಮಾನ ಪೂರೈಸುವಂಥ ಎರಡು ಸಂಸ್ಥೆ, ಒಂದು ಸೇವೆಯೇ ಶ್ರೇಷ್ಠ ಜೀವನ ಅಂತ ಇಟ್ಕೊಂಡು ಜನಪರ ಮತ್ತು ಜೀವಪರ ಸಂಸ್ಥೆಗಳಲ್ಲಿ ಒಂದಾಗಿರುವಂಥ ರೋಟರಿ ಸಂಸ್ಥೆ ಹಾಗೂ ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಂವರ್ಧನೆ ಹುಟ್ಕೊಂಡಿರೋ ಸಂಸ್ಥೆನೇ ಕನ್ನಡ ಸಾಹಿತ್ಯ ಪರಿಷತ್ತು. ಈ ಎರಡು ಸಂಸ್ಥೆಗಳು ಜೊತೆಗೂಡಿ ಇವತ್ತು ನಮ್ಮ ಬೀದರ್ನ ಗಡಿ ಭಾಗವಂತ ಮನ್ನಳ್ಳಿಯಲ್ಲಿ ಇವತ್ತು ಈ ಭಾಗದ ಜನರಿಗೆ ಒಂದಿಷ್ಟು ಆರೋಗ್ಯದ ಒಂದಿಷ್ಟು ಅವರಿಗೆ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಆರೋಗ್ಯ ತಪಾಸಣೆ ಶಿಬಿರ ಜೊತೆನೇ ಎಲ್ಲರಿಗೂ ಉಚಿತವಾದಂಥ ಮೆಡಿಸಿನ್ ಇರ್ಬೋದು ಅಥವಾ ಶಸ್ತ್ರಚಿಕಿತ್ಸೆ ಇರ್ಬೋದು, ಇವೆಲ್ಲ ಕೊಡುವಂಥ ಒಂದು ದೊಡ್ಡ ಆರೋಗ್ಯ ಶಿಬಿರವನ್ನು ಇವತ್ತು ಮನ್ನಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸುತ್ತಮುತ್ತ ಅನೇಕ ಗ್ರಾಮದ ಸಾವಿರಾರು ಜನರು ಇವತ್ತು ಆರೋಗ್ಯ ಈ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ 200ಕ್ಕಿಂತಲೂ ಹೆಚ್ಚು ಜನ ತಮ್ಮ ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ರೋಟರಿ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ಅದು ಬೇರೆ ಬೇರೆ ಕ್ಷೇತ್ರದ ಮಹಿಳೆ ಇರ್ಬೋದು, ಆರೋಗ್ಯ ಇರ್ಬೋದು, ಮಕ್ಕಳಿರ್ಬೋದು, ಪರಿಸರ ಇರ್ಬೋದು, ಅನೇಕ ಶಾಲೆಗಳನ್ನು ದತ್ತು ತೆಗೆದುಕೊಳ್ಳಿರ್ಬೋದು, ಈ ಥರ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ರೋಟರಿ ಸಂಸ್ಥೆ ಕಾರ್ಯಗಳನ್ನು ಮಾಡ್ತಾಯಿದೆ. ಇತ್ತೀಚಿನ ದಿನಗಳಲ್ಲಿ ರೋಟರಿ ಸಂಸ್ಥೆಗೆ ನಮ್ಮ ಸೋಮಶೇಖರ್ ಪಾಟೀಲ್ ಅವರು ಅಧ್ಯಕ್ಷ ಆದ ನಂತರ ಇವತ್ತು ಕೃಪಾಸಿಂಧು ಪಾಟೀಲ್ ಅವರು ಕಾರ್ಯದರ್ಶಿಗಳಾಗಿದ್ದಾರೆ, ಅನುಲ್ ಮಸೀದಿಯವರು ಟ್ರೆಜರರ್ ಆಗಿದ್ದಾರೆ. ಒಟ್ಟಾರೆಯಾಗಿ ಇದೊಂದು ತಂಡ ಈ ಒಂದೇ ವರ್ಷದಲ್ಲಿ ಒಂದು 2-3 ಆರೋಗ್ಯ ಶಿಬಿರಗಳನ್ನು ಭಾಳ ಯಶಸ್ವಿಯಾಗಿ ಅವರು ಜರುಗಿಸಿದ್ದಾರೆ. ಅಲ್ಲದೆ ಅನೇಕ ಜನಪರ ಕಾರ್ಯಗಳನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಮನ್ನಳ್ಳಿಯಲ್ಲಿ ಆಯೋಜಿಸಿರುವಂಥ ಈ ಆರೋಗ್ಯ ಶಿಬಿರ ನಿಜವಾಗ್ಲೂ ಭಾಳ ಖುಷಿಯಾಗುತ್ತೆ. ಅನೇಕ ಜನರು ಅನೇಕ ಸಮಸ್ಯೆಗಳಿಂದ ಇವತ್ತು ಬಳಲ್ತಾ ಇದ್ದರು ಮತ್ತು ಬೀದರ್ನ ಖ್ಯಾತ ವೈದ್ಯರು ಇವತ್ತು ನಾವೇನಾರು ಬೀದರ್ಗೆ ಹೋದ ನಂತರ ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರು ಸಹ ಒಂದು 10 ನಿಮಿಷನೂ ಮಾತಾಡ್ಲಿಕ್ಕೆ ನಮ್ಮ ಡಾಕ್ಟ್ರಲ್ಲಿ ಸಮಯವಿಲ್ಲ. ಆದರೆ ಇವತ್ತು ಇಡೀ ದಿನ ನಮ್ಮ ಜೊತೆಗಿದ್ದು ನಮ್ಮೆಲ್ಲ ಅಂದರೆ ಯಾರು ತೋರಿಸ್ಕೊಳ್ಳೋಕೆ ಬಂದಿದ್ದಾರೆ ಆ ಜನರ ಜೊತೆ ಇವತ್ತು ಅವ್ರು ಬೆರೆತ್ಕೊಂಡು ಈ ಶಿಬಿರವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಹೀಗಾಗಿ ನಾನು ರೋಟರಿ ಸಂಸ್ಥೆಗೆ ಭಾಳ ವಿಶೇಷವಾದ ಧನ್ಯವಾದನ ಇವತ್ತು ಸಲ್ಲಿಸ್ತಾ ಇದ್ದೇನೆ. ಜೊತೆಗೇ ಈ ಗ್ರಾಮದ ಅನೇಕ ಜನ ಪ್ರಮುಖರು ಇಲ್ಲಿ ಭಾಗವಹಿಸಿದ್ದಾರೆ. ಭಾಳ ವಿಶೇಷವಾಗಿ ನಮ್ಮ ಬಸವ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅಧ್ಯಕ್ಷ ಅನಿಲ್ ಪನ್ನಾಳೆರವರು ತಾನೇ ಸ್ವತಃ ನಿಂತು ಮುತುವರ್ಜಿ ವಹಿಸಿ ಇಡೀ ಇದಕ್ಕೆ ಗಟ್ಟಿಯಾಗಿ ನಿಂತಿದ್ದಾರೆ. ಅವರಿಗೂ ನಾನು ವಿಶೇಷವಾದ ವಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ದಕ್ಷಿಣ ಏನಿಲ್ಲ, ಈ ಮುಂಚೆ 2 ಶಿಬಿರಗಳನ್ನು ನಾವು ಮಾಡಿದ್ವಿ. ಈ ಮುಂಚೆ ಮಾಳೆಗಾಂವ್ನಲ್ಲೂ ಒಂದು ಶಿಬಿರ ಮಾಡಿದ್ವಿ. ಈ ಸರಿ ಜನವಾಡದಲ್ಲಿ ಮಾಡಬೇಕಂತಿತ್ತು, ಆದರೆ ಆ ಪ್ರತಿಕ್ರಿಯೆ ನಮ್ಗೆ ಅಲ್ಲಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ನಾವು ದಕ್ಷಿಣ ಕಡೆ ಮುಖ ಮಾಡಿದ್ವಿ. ಈ ಹಿಂದೆ ಆಂದೂರ್ನಲ್ಲಾಗಿರ್ಬೋದು, ನಂತರ ಸಂಗೊಳ್ಳಿಗೆ ಆಗಿರ್ಬೋದು, ಅದಾದ ನಂತರ ಇದು ಮನ್ನಳ್ಳಿ. ಅದಕ್ಕೂ ಒಂದು ಕಾರಣ ಇದೆ. ನಾನು ನಮ್ಮ ರೋಟರಿ ಕ್ಲಬ್ನ ಕಾರ್ಯಗಳು ಇಬ್ಬರು ದಕ್ಷಿಣ ಕ್ಷೇತ್ರದವರು ಇದ್ದೀವಿ. ಹೀಗಾಗಿ ಸ್ವಲ್ಪ ಈ ಭಾಗದಲ್ಲಿ ಹೆಚ್ಚಿನ ಪ್ರತಿಕ್ರಿಯೆ ಅದನ್ನೋ ಕಾರಣಕ್ಕೆ ಇಲ್ಲಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ಬಸವಣ್ಣ ಪಾಟೀಲ್ ಅವರು ಅಧ್ಯಕ್ಷರಾಗ್ತಾರೆ. ಅವ್ರು ಹೆಚ್ಚಿಗೆ ಬೀದರ್ ಉತ್ತರ ಕಡೆ ಅವ್ರು ಹೆಚ್ಚಿನ ಕಾರ್ಯಗಳು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಬಿರಾದರ್ ಅವರು ಕಾರ್ಯದರ್ಶಿಗಳಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಧನ್ಯವಾದಗಳು.
ನಮಸ್ಕಾರ. ಇಂದಿನ ಈ ಒಂದು ವಿಶೇಷ ದಿನ ಇವತ್ತು ನಮ್ಮ ರೋಟರಿ ಕ್ಲಬ್ ಬೀದರ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ವತಿಯಿಂದ ಜಂಟಿಯಾಗಿ ಈ ಒಂದು ಆರೋಗ್ಯ ಶಿಬಿರವನ್ನು ಮನ್ನಳ್ಳಿ ಗ್ರಾಮದಲ್ಲಿ ಆಯ್ಕೆ ಮಾಡ್ಕೊಂಡಿವಿ. ಆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಭಾಳಷ್ಟು ಒಂದು ಎಲ್ಲ ವಿಚಾರ ವಿನಿಮಯ ಮಾಡಿದಾಗ ಅನಿಲ್ ಕುಮಾರ್ ಪನ್ನಾಳೆ ಅವರು ಮುಂದೆ ಬಂದು ನಮ್ಗೆ ಏನು ಬೇಕು ಎಲ್ಲ ಸವಲತ್ತುಗಳು ಕೊಡ್ತೀವಿ, ಎಲ್ಲ ಅಂದರೆ ನಮಗೆಲ್ಲ ಡಾಕ್ಟರ್ಸ್ಗಳು ಅವರಿಗೆಲ್ಲ ಇರಕ್ಕಂಥ ಮುಂದೆ ಮುತುವರ್ಜಿ ವಹಿಸಿ ಒಂದು ಕೆಲಸ ಮಾಡೋಕ್ಕೆ ಮುಂದಾಗಿದ್ದಾಗೆ, ಹಾಗಾಗಿ ನಾವು ಮನ್ನಳ್ಳಿ ಗ್ರಾಮ ಆಯ್ಕೆ ಮಾಡಿದ್ದೀವಿ. ಅದು ಸುತ್ತಮುತ್ತ ಗ್ರಾಮಗಳಿಗೆಲ್ಲ ನಾವೆಲ್ಲ ಅನೌನ್ಸ್ಮೆಂಟ್ ಮಾಡಿಸಿ ಪಾಂಪ್ಲೆಟ್ ಹ್ಯಾಂಡ್ ಸ್ಪ್ರೇ ಎಲ್ಲ ಕೊಟ್ಟು ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಅದರ ಸದುಪಯೋಗ ತಗೊಳ್ಳಿ ಅಂತೇಳಿ ಆ ಉದ್ದೇಶದಿಂದ ಇಲ್ಲಿ ಈ ಒಂದು ಆರೋಗ್ಯ ಶಿಬಿರ ಇವತ್ತು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ನಾನು ಹೇಳ್ಬೇಕಂದ್ರೆ ಬೀದರ್ ಎಲ್ಲ ಖ್ಯಾತ ವೈದ್ಯರಿಗೆ ಒಂದು ರೋಟರಿ ಕ್ಲಬ್ ವತಿಯಿಂದ ಧನ್ಯವಾದ ಅರ್ಪಿಸ ಬಯಸ್ತೇನೆ. ಯಾಕಂದರೆ ನಮ್ಮದೆಲ್ಲ ಒಂದು ನಮ್ಮ ಅಧ್ಯಕ್ಷ ಕಾರ್ಯದರ್ಶಿ ನಮ್ಮದೆಲ್ಲರ ಒಂದು ಕರೆಗೆ ಹೋಗೊಟ್ಟು ಅವ್ರು ತಮ್ಮೆಲ್ಲ ತಮ್ಮ ದೈನಂದಿನ ಚಟುವಟಿಕೆ ಬಿಟ್ಟು ಇವತ್ತು ನಮ್ಮ ಜೊತೆಗೆ ಇಲ್ಲಿ ಹಂಚ್ಕೊಂಡು ಎಲ್ಲ ಜನರ ಸೇವೆಯಲ್ಲಿ ತೊಡಗಿದ್ದಾರೆ. ಅದಕ್ಕೆ ನಮ್ಮ ರೋಟರಿ ಕೂಡ ಅದೇ ಒಂದು ನಿಟ್ಟಿನಲ್ಲಿ ಅಂಥ ಒಂದು ವೈದ್ಯರ ಜೊತೆಗಾಗಲಿ ಇಂಥ ಒಂದು ಕಾರ್ಯಗಳಿಗೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆಯ ಒಂದು ಡೆಂಟಲ್ ವ್ಯಾನ್ ಇದೆ, ಡಾಕ್ಟರ್ ಗುದ್ಗೆ ಹಾಸ್ಪಿಟಲ್ ಇದೆ, ನಮ್ಮಲ್ಲಿ ಯಶಸ್ವಿ ಹಾಸ್ಪಿಟಲ್ ಡಾಕ್ಟರ್ ನಮ್ಮ ಮಠಪತಿಯವರು ಇದ್ದಾರೆ, ಸುಮಾರು ಚರ್ಮರೋಗ ತಜ್ಞರು ಸುಪ್ರಿಯಾ ಪಾಟೀಲ್ ಕೊಡುಗೆ ಇದ್ದಾರೆ, ಮೇಯೂರಾಯ್ ಹಾಸ್ಪಿಟಲ್ ಇದೆ. ಹಾಗೆ ಸುಮಾರು ಜನ ಎಲ್ಲರೂ ಯಾರು ಕೇಳಿದ್ರು ಯಾರೂ ಒಲ್ಲಂದಿಲ್ಲ. ಆ ಒಂದು ನಿಟ್ಟಿನ ಸುಮಾರು 15ಕ್ಕಿಂತ ಹೆಚ್ಚು ಪಟ್ಟೊಂದು ಆಸ್ಪತ್ರೆಯ ವೈದ್ಯರು, ಆಮೇಲೆ ಶಿಶುರಕ್ಷಾ ಆಸ್ಪತ್ರೆ ವೈದ್ಯರು, ಹೀಗಾಗಿ ಸುಮಾರು ಎಲ್ಲ ಜನರು, ಸ್ತ್ರೀರೋಗ ತಜ್ಞರು ಎಲ್ಲರೂ ಬಂದಿದ್ದಾರೆ. ಈಗ ಕುಶಾಲ ಆಸ್ಪತ್ರೆ ವೈದ್ಯರು ಎಲ್ಲರೂ ಈ ಒಂದು ಶಿಬಿರದಲ್ಲಿ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ನಮ್ಗೆ ಭಾಳ ಖುಷಿ ಅನ್ನಿಸ್ತದೆ. ರೋಟ್ರಿ ನಮ್ಗೆ ಏನಾದರೂ ಇನ್ನೂ ಮುಂದಿನ ಹೆಚ್ಚು ಕೆಲಸ ಮಾಡಬೇಕಾದ್ರೆ ಇಂಥ ಒಂದು ಸಹಾಯ ಸಿಗ್ತದೆ ಅಂಥೇಳಿ ಮುಂದಿನ ಇನ್ನೂ ಬರೋ ದಿನಗಳಲ್ಲಿ ಕೂಡ ನಾವು ಇನ್ನೂ ಹೆಚ್ಚು ಹೆಚ್ಚಿನ ಒಂದು ದೊಡ್ಡ ಪ್ರಮಾಣದ ಒಂದು ಆರೋಗ್ಯ ಶಿಬಿರವನ್ನು ಈಗ ತಾವು ಹೇಳಿದಾಗೆ ಈಗ ದಕ್ಷಿಣ ಭಾಗದಲ್ಲಿ 2-3 ಆಗಿದೆ, ಮುಂದೆ ಉತ್ತರ ಭಾಗದಲ್ಲಿ ಮತ್ತು ಔರಾ ತಾಲೂಕದಲ್ಲಿ ಇನ್ನೂ ಇಡೀ ಜಿಲ್ಲೆಯಾದ್ಯಂತ ಒಂದು ಕಾರ್ಯವನ್ನು ವಿಸ್ತರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಎಲ್ಲರ ನಮ್ಮ ಸಹಕಾರದಿಂದ.
ಇನ್ನೊಂದು ಆಯುರ್ವೇದಿಕ್, ಸ್ಪೆಷಲ್ ಆಯುರ್ವೇದಿಕ್.
ಆಗ ಹಾಗೂ ಮುಂದಿನ ಬರೋ ದಿನಗಳಲ್ಲಿ ಒಂದು ಆಯುರ್ವೇದಕ್ಕೆ ಒಂದು ವಿಶೇಷವಾದಂಥ ಒಂದು ಶಿಬಿರವನ್ನು ಆಯೋಜನೆ ಮಾಡೋಂಥ ಒಂದು ಉದ್ದೇಶವನ್ನು ಹೊಮ್ಕೊಂಡಿದ್ದೀವಿ. ಅದನ್ನು ಕೂಡ ನಾವು ಬರೋ ದಿನಗಳಲ್ಲಿ ಆಯೋಜನೆ ಮಾಡ್ತೀವಿ. ಧನ್ಯವಾದಗಳು.